ಏನು ಹೇಳುದು, ಶರೀರಕ್ಕೆ ಏನಾದರೂ ಗಾಯ ಆದರೆ ಮದ್ದಿನಿಂದ ಗುಣಪಡಿಸ್ಬೋದು, ಆದರೆ ಮನಸ್ಸಿಗಾದ ಗಾಯ ಉಂಟಲ್ಲ, ಅದು ಪಕ್ಕ ಏನು ಗುಣಪಡಿಸ್ಲಿಕ್ಕೆ ಆಗುದಿಲ್ಲ ಅದು. ಅಂಗಡಿಗೆ ಹೊರಟದ್ದು ನಾನು, ಅಂಗಡಿಗೆ ಹೊರಟದ್ದು. ನಾನು ಅಂಗಡಿಗೆ ಹೋಗುವಾಗ ನನ್ನಕ್ಕಿಂತ ಮುಂದೆ ಚಾರ್ಲಿ ಹೋಗ್ತಾ ಇದ್ದಾನೆ, ನನ್ನ ಬಾಡಿ ಗಾರ್ಡ್ ಹೋಗ್ತಾ ಇದ್ದಾನೆ. ನಾನು ಅವನಿಗೆ ಗೊತ್ತಾಗಬಾರ್ದು ಅಂತ ಮೆಲ್ಲ ಬಂದದ್ದು, ಗೊತ್ತಾಗದಾಗೆ. ಗೊತ್ತಾಗಿತ್ತು ಅವನಿಗೆ ಗೊತ್ತಾಗಬಾರ್ದು ಅಂತ ನಾನು ಮೆಲ್ಲ ಹೊರಟದ್ದು, ಅವನಿಗೆ ಗೊತ್ತಾಗಿದೆ. ನನಕ್ಕಿಂತ ಫಾಸ್ಟ್ ಹೋಗ್ತಾ ಇದ್ದಾನೆ. ಅವನಿಗೆ ಗೊತ್ತುಂಟು ನಾನು ಅದೇ ಅಂಗಡಿಗೆ ಹೋಗುದು ಅಂತ. ಓ ಮೈ ಗಾಡ್, ಅಂಗಡಿ ಕ್ಲೋಸ್ ಆಗಿದೆ. ತೊಂದರೆ ಇಲ್ಲ, ಅವರ ಮನೆಯಲ್ಲಿ ಹತ್ರದಲ್ಲಿ ಉಂಟು, ಕರೆದು ಬರ್ತೇನೆ ನಾನು. ನಾನು ಅಂಗಡಿಗೆ ಹೋಗಿ ಬಂದೆ. ಹಾಗೆ ಅಂಗಡಿಗೆ ಹೋಗುವಾಗ ಜಾಸ್ತಿಯಾಗಿ ನನಗೆ ವ್ಲಾಗ್ ಎಲ್ಲ ಮಾಡಲಿಕ್ಕೆ ಇಷ್ಟ ಆಗೋದಿಲ್ಲ. ಇದು ಸ್ವಲ್ಪ ಹಳ್ಳಿ ಅಲ್ವಾ, ಇಲ್ಲಿ ಕ್ಯಾಮರಾ ಎಲ್ಲ ಹಿಡಿಯುವಾಗ ಮತ್ತೆ ಹಿಂದಿನಿಂದ ಏನಾದರೂ ಹೇಳ್ಬೋದು, ಹಾಗಾಗಿ ನಾನು ಬೇಡ ಅಂತ ಮನೆಗೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡುವ ಅಂತ ವ್ಲಾಗ್ ಮಾಡಲಿಲ್ಲ ನಾನು. ನನಗೆ ಮಕ್ಕಳಿಗೆ ಸಂಜೆ ಬರ್ಲಿಕ್ಕಾಯ್ತಲ್ವ, ಹಾಗೆ ತಿಂಡಿ ಏನಿಲ್ಲ ಸಂಜೆಗೆ, ಹಾಗೆ ಮ್ಯಾಗಿ ತರಲಿಕ್ಕೆ ಹೋದದ್ದು. ಹಾಗೆ ಮತ್ತೆ ಅರಿಶಿನ ಪೌಡ್ರು ಕೂಡ ಬೇಕಿತ್ತು ನನಗೆ, ಸಜ್ಜಿಗೆ ಕೂಡ ಆಗಬೇಕಿತ್ತು, ಹಾಗೆ ಅದನ್ನು ತರಲಿಕ್ಕೆ ನಾನು ಹೋದದ್ದು. ಇವತ್ತು ಮಧ್ಯಾಹ್ನ ಅವರಿಗೆ ನಾನು ನೀರು ದೋಸೆ ಕೊಟ್ಟಿದ್ದೆ. ನೀರು ದೋಸೆ ಅಂತ ಹೇಳಿದರೆ ಸಮಿತಿಗೆ ತುಂಬ ಇಷ್ಟ, ಖುಷಿಗೆ ಸಹ ನೀರು ದೋಸೆ ಅಂತ ಹೇಳಿದ್ರೆ ಇಷ್ಟ. ಹಾಗೆ ಅದು ತಿಂದರೆ ಸ್ವಲ್ಪ ಹಸಿವು ಜಾಸ್ತಿ ಅಲ್ಲ ಸಂಜೆ ಆಗುವಾಗ. ಬೇರೆ ಏನಿಲ್ಲ ಇಲ್ಲಿ. ಹಾಗೆ ನಾನು ಮ್ಯಾಗಿ ತಂದದ್ದು. ಮತ್ತು ಸಜ್ಜಿಗೆ ಮಾಡುವ ಅಂತ ಹೇಳಿದ್ರೆ ಅದೆಲ್ಲ ಅವರಿಗೆ ಆಗುದಿಲ್ಲ, ಇಲ್ಲದಿದ್ದರೆ ಸಜ್ಜಿಗೆ ಉಂಟು, ನಾನು ಸಜ್ಜಿಗೆ ಕೂಡ ತಂದಿದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ಸಮಿತ ಹನಿ ಕೇಕ್ ತಿನ್ನಲಿಕ್ಕೆ ರೆಡಿ ಮಾಡ್ತಾ ಇದ್ದಾನೆ. ತಿಂಡಿ ತಿನ್ನಲಿಲ್ಲ ಅಲ್ವಾ? ಇದು ನಿನ್ನೆ ನೈಟ್ ಅವರು ಲೇಟ್ ಆಯಿತು ಬರುವಾಗ, ಹಾಗೆ ಅವನದು ತಿನ್ನಲಿಕ್ಕಾಗಲಿಲ್ಲ ಅವನಿಗೆ, ಅವನು ಮಲಗಿದ್ದ. ಹಾಗೆ ಬೆಳಿಗ್ಗೆ ಎದ್ದು ಇಟ್ಕೊಂಡಿದ್ದಾನೆ. ಇದು ಹನಿ ಕೇಕ್ ಉಂಟಲ್ಲ, ತುಂಬ ಒಂಥರ ಜ್ಯೂಸಿ ಜ್ಯೂಸಿ ನೋಡಿ, ಈ ಗುಲಾಬ್ ಜಾಮ್ ಉಂಟಲ್ಲ ಅದೇ ಥರ ತುಂಬ ಒಳ್ಳೆಯದುಂಟು. ಮೇಲ್ಗಡೆ ಇದೆಲ್ಲ ತಿಂದ ಅವನು. ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಷಷ್ಠಿ ಅಲ್ವಾ, ಸುಬ್ರಹ್ಮಣ್ಯ ಷಷ್ಠಿ. ಎಲ್ಲರೂ ವ್ರತದಲ್ಲೆಲ್ಲ ಇರ್ಬೋದು. ನಾನು ಕೂಡ ಮೊದಲು ಮದುವೆಗೆ ಮೊದಲು ಸುಬ್ರಹ್ಮಣ್ಯ ಷಷ್ಠಿ ಹಿಡಿತಾ ಇದ್ದೆ. ಮತ್ತು ಆಮೇಲೆ ಮದುವೆ ಆದ ನಂತರ ನಾನು ಬಿಟ್ಟದ್ದು, ಸರಿ ಹೋಗ್ಲಿಕ್ಕಿಲ್ಲ ಅಂತ ಬಿಟ್ಟೆ ನಾನು. ಆಮೇಲೆ ಇವಾಗ ಹಾಗೆಯ ವ್ರತ ಏನಿಲ್ಲ, ನಾನ್ ವೆಜ್ ತಿನ್ನೋದಿಲ್ಲ ಆ ದಿವಸ. ಮತ್ತು ನಿನ್ನೆ ಶುಕ್ರವಾರ ಅಲ್ಲ, ನಿನ್ನೆ ಕೂಡ ಹಾಗೆ ವ್ರತ ಏನಿಲ್ಲ ನನಗೆ, ನಾನ್ ವೆಜ್ ಬಿಡ್ತೇನೆ ನಾನು. ಹಾಗೆ ನಿನ್ನೆ ಬರುವಾಗ, ನಿನ್ನೆ ಶುಕ್ರವಾರ ಅಲ್ಲ, ಸಂತೆಯಿಂದ ಬರುವಾಗ ಸ್ವಲ್ಪ ತರಕಾರಿ ತಂದಿದ್ದಾರೆ, ಅದನ್ನು ಹಾಗೆಯೇ ಫ್ರಿಜ್ಜಿನ ಮೇಲ್ಗಡೆ ಇಟ್ಟಿದ್ದೆ. ಅವ್ರು ಬರುವಾಗ ಸ್ವಲ್ಪ ಲೇಟ್ ಆಗಿತ್ತು, ಹಾಗೆ ಅದನ್ನೆಲ್ಲ ತುಂಬಿಸಿಡೋ ಪ್ರಯತ್ನದಲ್ಲಿದ್ದೇನೆ. ಈರುಳ್ಳಿ ಖಾಲಿಯಾಗಿತ್ತು, ಹಾಗೆ ಬರುವಾಗ ತರಲಿಕ್ಕೆ ಹೇಳಿದ್ದೆ. ಚಿಕ್ಕ ಚಿಕ್ಕ ಈರುಳ್ಳಿ ನೋಡಿ, ಇದರಲ್ಲಿ ಒಂದು ಹಾಳಾಗಿದೆ.
ಚಿಕ್ಕ ಚಿಕ್ಕ ಈರುಳ್ಳಿ ಬೇಕಾಗುವ ಸಿಗುದಿಲ್ಲ, ಕೆಲವುದಕ್ಕೆ ಚಿಕ್ಕ ಚಿಕ್ಕ ಈರುಳ್ಳಿ ಒಳ್ಳೆದಾಗ್ತದೆ. ಇದು ತುಂಬ ಚಿಕ್ಕದಾಯಿತು. ಆಮೇಲೆ ಬೀಟ್ರೂಟ್ ತಂದಿದ್ದಾರೆ, ಬೀಟ್ರೂಟ್ ಮತ್ತು ಬಟಾಟೆ. ಬಟಾಟೆ ಎಲ್ಲದಕ್ಕೂ ಬೇಕಾಗ್ತದಲ್ವ. ಹರಿವೆ ಸೊಪ್ಪು ಕೆಲವು ಸಲ ಲಾಸ್ಟ್ ಟೈಮ್ ತಂದದ್ದು ಎಳತ್ತಿತ್ತಿದ್ದು ಸ್ವಲ್ಪ ಬೆಳೆದಿದೆ. ನನಗೆ ಮತ್ತು ಖುಷಿಗೆ ತುಂಬ ಇಷ್ಟ ಹರಿವೆ ಸೊಪ್ಪು. ಸಮಿತಿಗೆ ಮತ್ತು ಸಮಿತಿನ ಅಪ್ಪನಿಗೆ ಅಷ್ಟಾಗಿ ಇಷ್ಟ ಇಲ್ಲ. ಇನ್ನು ನೆಕ್ಸ್ಟ್ ಮಂತ್ ಗೆಸ್ಟ್ ಇದ್ದಾರೆ, ಸರ್ಪ್ರೈಸ್ ಗೆಸ್ಟ್ ಯಾರು ಅಂತ ನಾನು ವೀಡಿಯೋ ಮಾಡುವಾಗ ಗೊತ್ತಾಗ್ತದಲ್ಲ ಯಾರು ಅಂತ ಅಲ್ವಾ. ನಮ್ಮ ಮನೆಗೆ ಯಾರು ಬಂದರೆ ಸಹ ಗೊತ್ತಾಗ್ತದಲ್ವ ನಾನು ವೀಡಿಯೋ ಮಾಡುವ ಕಾರಣ. ಮತ್ತು ಕೆಲವೊಬ್ಬರದ್ದು ವೀಡಿಯೋಸ್ ನಾನು ಮಾಡೋದಿಲ್ಲ. ಇಷ್ಟ ಇರುವವರ ವೀಡಿಯೋಸ್ ಮಾಡ್ತೇನೆ, ಇಷ್ಟ ಇಲ್ಲದವರ ವೀಡಿಯೋಸ್ ನಾನೇನು ಮಾಡಲಿಕ್ಕೆ ಹೋಗುದಿಲ್ಲ. ಹಾಗೆ ಮತ್ತು ಕೆಲವು ನಮ್ಮದಂತ ಒಂದು ಪರ್ಸ್ನಲ್ ಇರ್ತದಲ್ಲ, ಅಂಥ ವಿಷಯವನ್ನು ಮಾತ್ರ ನಾನು ಶೇರ್ ಮಾಡೋದಿಲ್ಲ. ಮತ್ತು ಬಾಕಿ ಎಲ್ಲ ವಿಷಯವನ್ನು ನಾನು ಆ ವ್ಲಾಗಲ್ಲಿ ಶೇರ್ ಮಾಡ್ತೇನೆ. ನಾನು ವೀಡಿಯೋ ಮಾಡೋದು, ಕಟ್ ಮಾಡೋದು, ವೀಡಿಯೋ ಮಾಡೋದು, ಕಟ್ ಮಾಡೋದು. ಒಮ್ಮೆ ವೀಡಿಯೋ ಮಾಡ್ತೇನೆ ಅಲ್ವಾ, ವೀಡಿಯೋ ಮಾಡಿ ನಾನು ಚೆಕ್ ಮಾಡ್ತೇನೆ ನಾನು ಹೇಳಿದ್ದು ಕರೆಕ್ಟ್ ಉಂಟಾ ಅಂತ. ಆವಾಗ ಈ ಕೋಳಿಯ ಸೌಂಡ್ ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ ನನ್ನ ಮೊಬೈಲಲ್ಲಿ. ಇವಾಗ ನಾನು ಮಾತಾಡ್ತಾ ಇರುವಾಗ ನನಗೆ ಕೋಳಿಯ ಸೌಂಡ್ ಏನು ಕೇಳಿಸುವುದಿಲ್ಲ. ಮತ್ತು ಈ ಒಂದು ಮೊಬೈಲಲ್ಲಿ, ಇದು ನಂದು ಹೊಸ ಮೊಬೈಲಲ್ಲಿ, ಇದರಲ್ಲಿ ಚಿಕ್ಕ ಚಿಕ್ಕ ಸೌಂಡ್ ಕೂಡ ಕ್ಯಾಪ್ಚರ್ ಆಗ್ತದೆ, ನನಗೆ ಕೇಳಿಸುವುದಿಲ್ಲ. ಇವಾಗ ನಿಮಗೆ ಹಕ್ಕಿಯ ಸೌಂಡ್ ಎಲ್ಲ ಕೇಳಿಸ್ಬೋದು, ಅದೆಲ್ಲ ಕ್ಯಾಪ್ಚರ್ ಆಗ್ತಾ ಉಂಟು. ಚಿಕ್ಕ ಚಿಕ್ಕ ದೂರದಿಂದ ಕೇಳುವ ಸೌಂಡು ಕೂಡ ಮೊಬೈಲಲ್ಲಿ ಕ್ಯಾಪ್ಚರ್ ಆಗ್ತದೆ. ಹಾಗೆ ಹಾಗೆ ದೂರದಿಂದ ಕೋಳಿ ಕೂಗ್ತಾ ಇದ್ರು ಕೂಡ ನನ್ನ ಮೊಬೈಲಲ್ಲಿ ಕೇಳಿಸ್ತದೆ. ಹಾಗೆ ಮತ್ತೆ ಇನ್ನೊಂದು ಹೇಳಿದರೆ, ನಾನು ನನ್ನ ವ್ಲಾಗಲ್ಲಿ ಉಂಟಲ್ಲ ಜಾಸ್ತಿಯಾಗಿ ಎಲ್ಲರನ್ನು ತೋರಿಸಿದ್ದೇನೆ. ನನ್ನ ಫ್ಯಾಮಿಲಿಯಲ್ಲಿರುವವರು ಎಲ್ಲರೂ ಪ್ರತಿಯೊಬ್ಬರು ಕೂಡ ನನ್ನ ವ್ಲಾಗಲ್ಲಿ ಬರಲಿಕ್ಕೆ ಇಷ್ಟ ಇರುವವರೇ, ಇಷ್ಟ ಇಲ್ಲದವರು ಅಂತ ಹೇಳುವವರು ಯಾರೂ ಇಲ್ಲ ವ್ಲಾಗಲ್ಲಿ. ವಿಡಿಯೋಸ್ ಮಾಡಬೇಡ ಅಂತ ಹಾಗೆ ಹೀಗೆ ನನ್ನ ಹತ್ರ ಹೇಳಿದ್ದೇ ಕಮ್ಮಿ ಅಲ್ಲ, ಹೇಳಲೇ ಇಲ್ಲ ಯಾರು. ಹಾಗೆ ಮತ್ತು ಇವರ ಫ್ಯಾಮಿಲಿಯಿಂದ ಸಹ ನಾನು ತೋರಿಸಲಿಕ್ಕೆ ಅವರಿಗೆ ಇಷ್ಟ ಇರುವವರನ್ನು ಎಲ್ಲರನ್ನು ತೋರಿಸಿದ್ದೇನೆ. ವಿಡಿಯೋದಲ್ಲಿ ಯಾರಿಗೆಲ್ಲ ಇಷ್ಟ ಉಂಟು ಅವರನ್ನು ಕೂಡ ನಾನು ತೋರಿಸಿದ್ದೇನೆ. ಇಷ್ಟ ಇಲ್ಲದವರನ್ನು ನಾನು ಅವಾಯ್ಡ್ ಮಾಡಿದ್ದೇನೆ. ಇಷ್ಟ ಇಲ್ಲದವರನ್ನು ಬಲಾತ್ಕಾರವಾಗಿ ವಿಡಿಯೋ ಮಾಡಿ ನನ್ನ ವ್ಲಾಗಲ್ಲಿ ತೋರಿಸುವ ಆಸೆಯನ್ನು ನನಗೆ ಇಲ್ಲ ಅಲ್ವಾ. ಅವರ ಸ್ವ ಇಚ್ಛೆಯಿಂದ ಅವರು ಆ ವಿಡಿಯೋಗೆ ಸಪೋರ್ಟ್ ಮಾಡಬೇಕು ಅಷ್ಟೇ. ಮತ್ತು ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಯಾರು ಯೂಟ್ಯೂಬ್ ಅಂತ ಹೇಳುವಾಗ ಯಾರು ಅಷ್ಟು ಇದೇನು ಮಾಡೋದಿಲ್ಲ, ಇರಲಿ ಇರಲಿ ಹಾಕು ಹಾಕು ಅಂತ ಹೇಳ್ತಾರೆ. ಹಾಗೆ ಹಾಗೆ ನನಗೆ ಇವಾಗ ಹರಿವೆ ಸೊಪ್ಪಿನ ಪಲ್ಯ ಮಾಡಲಿಕ್ಕೆ ಉಂಟು. ಇದರ ಪಲ್ಯ ನನಗೆ ತುಂಬ ಇಷ್ಟ, ಆದರೆ ಇದರ ಕೆಲಸ ನನಗೆ ಇಷ್ಟವೇ ಇಲ್ಲ. ಹೆಂಗಸರಿಗೆ ಗೊತ್ತಿರ್ಬೋದಾ ಇಲ್ಲ ಇದರ ಕೆಲಸ ಹೇಗಿರ್ತದೆ ಅಂತ. ಇದರಲ್ಲಿ ತುಂಬ ಏನು ಹೇಳೋದು, ಮಣ್ಣೆಲ್ಲ ಇರ್ತದಲ್ಲ, ಅದು ಕ್ಲೀನ್ ಮಾಡೋದೇ ತುಂಬ ಕೆಲಸ. ಮತ್ತು ನನ್ನ ಒಂದು ಲೈಫಲ್ಲಿ ಉಂಟಲ್ಲ, ನನಗೆ ಮನಸ್ತಾಪ ಅಂತ ಇರೋದು ಒಂದು ಎರಡು ವ್ಯಕ್ತಿಗಳಲ್ಲಿ ಮಾತ್ರ. ಆ ಎರಡು ವ್ಯಕ್ತಿಗಳು ಬಿಟ್ಟರೆ ಮತ್ತು ಯಾರ ಹತ್ರ ಸಹ ನಾನು ನನಗೆ ಮನಸ್ತಾಪವೇ ಇಲ್ಲ. ಮನಸ್ತಾಪ ಅಂತ ಹೇಳಿದರೆ ನನಗೆ ಒಂಥರ ಬೇಸರ ಉಂಟು ಅವರ ಮೇಲೆ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಏನೋ ಒಂಥರ ತುಂಬ ಬೇಸರ ಅವರ ಮೇಲೆ ನನಗೆ. ಹಾಗೆ ಮತ್ತು ಎಲ್ಲರ ಹತ್ರ ಸಹ ನಾನು ಸರಿ ಇದ್ದೆ. ನಾನು ಏನಾದರೂ ಹೇಳುವಾಗ ನೀವು ಅಂದ್ಕೊಳ್ತಾ ಇರ್ಬೋದು, ಬೆಳಿಗ್ಗೆ ಯಾರ ಹತ್ರ ಸರಿ ಇಲ್ಲಪ್ಪ, ತುಂಬ ಜನರು ಇರ್ಬೋದು, ಆಗದವರಂತೂ ಯಾರೂ ಇಲ್ಲ, ಎಲ್ಲರನ್ನು ಸಹ ಆಗ್ತದೆ. ಎಲ್ಲರ ಹತ್ರ ಸಹ ಒಳ್ಳೆ ರೀತಿಯಲ್ಲಿ ನಾನು ಮಾತಾಡ್ತೇನೆ. ನನ್ನನ್ನು ಪರಿಚಯ ಇದ್ದವರಿಗೆ ಗೊತ್ತಿರ್ಬೋದು ನನ್ನ ಒಂದು ಕ್ಯಾರೆಕ್ಟರ್, ನಾನು ಯಾವ ರೀತಿ, ನಾನು ಆ ವಿಡಿಯೋದಲ್ಲಿ ಹೇಗಿರ್ತಾನೋ ನನ್ನ ರಿಯಲ್ ಲೈಫಲ್ಲಿ ಕೂಡ ನಾನು ಹಾಗೆ ಇರ್ತೇನೆ. ವಿಡಿಯೋದಲ್ಲಿ ಒಂದು ಮಾತಾಡ್ತೇನೆ, ನನ್ನ ರಿಯಲ್ ಲೈಫಲ್ಲಿ ಹಾಗೇನಿಲ್ಲ. ಮತ್ತು ನನಗೆ ನಾನಾಗಿ ಯಾರ ವಿಷಯಕ್ಕೆ ಸಹ ಹೋಗುದಿಲ್ಲ. ನಾನು ಸೈಲೆಂಟ್ ಆಗಿರ್ತೇನೆ ಎಲ್ಲಿ ಕೂಡ, ಎಲ್ಲಿ ಹೋದರೆ ಸಹ. ಆದರೆ ಈಚೆಗೆ ನನ್ನ ಹತ್ರ ಹಾರಾಡಲಿಕ್ಕೆ ಬಂದರೆ ಮಾತ್ರ ನಾನು ಬಿಡುವುದಿಲ್ಲ. ಯಾಕೆಂತ ಹೇಳಿದರೆ ನಮ್ಮ ತಪ್ಪಿಲ್ಲದ ಕಡೆಯಲ್ಲಿ ನಾವು ಮಾತಾಡಲೇಬೇಕಲ್ವ. ಮಾತಾಡದಿದ್ದರೆ ಅವರು ಮತ್ತೆ ಸಹ ಮತ್ತೆ ಸಹ ನಮ್ಮ ಹತ್ರ ಹಾರಾಡಲಿಕ್ಕೆ ಬರ್ತಾರೆ. ಹಾಗಾಗಿ ಆ ಒಂದು ವಿಷಯ ಮಾತ್ರ ನಾನು ಬಿಟ್ಟು ಕೊಡೋದಿಲ್ಲ ಅಂತ ಇದ್ದರೆ ಮತ್ತೆ ಬಾಕಿ ಎಲ್ಲಿ ಹೋದರೆ ಸಹ ನಾನು ಸೈಲೆಂಟ್ ಆಗಿರ್ತೇನೆ. ನಾನಾಗಿ ಯಾರ ಹತ್ರ ಸಹ ಜಗಳ ಮಾಡೋದಾಗಲಿ ಹಾಗೇನಿಲ್ಲ. ನನ್ನ ಕ್ಯಾರೆಕ್ಟ್ರೇ ಅಲ್ಲ ಅದು ಜಗಳ ಮಾಡೋದು. ಹಾಗೆ ಈಚೆಗೆ ಬರುವಾಗ ಮತ್ತೆ ಆಚೆಗೆ ಮಾತಾಡದಿದ್ರೆ ಸರಿಯಾಗುದಿಲ್ಲ ಅಲ್ವಾ. ನಮ್ಮ ಒಂದು ಕ್ಲಾರಿಟಿ ನಾವು ಕೂಡ ಕೊಡಬೇಕಲ್ಲ, ಅಷ್ಟೇ ಹೊರತು ಬೇರೆ ಏನಿಲ್ಲ. ನಮ್ಮ ಏನು ಹೇಳುದು, ಶರೀರಕ್ಕೆ ಏನಾದರೂ ಗಾಯ ಆದರೆ ಮದ್ದಿನಿಂದ ಗುಣಪಡಿಸ್ಬೋದು, ಆದರೆ ಮನಸ್ಸಿಗಾದ ಗಾಯ ಉಂಟಲ್ಲ, ಅದು ಪಕ್ಕ ಏನು ಗುಣಪಡಿಸ್ಲಿಕ್ಕೆ ಆಗುದಿಲ್ಲ. ಅದು ತುಂಬ ಸಮಯ ಹಿಡಿತದೆ. ಏನೋ ಅದು ಸಮಯ ಹಿಡಿದು ಸರಿ ಆಗ್ತದೆ ಅಂತ ಅಂದ್ಕೊಳ್ಳಿ, ಆ ಗಾಯ ಏನೋ ಸರಿ ಆಯಿತು ಅಂದ್ಕೊಳ್ಳಿ, ಪುನಃ ಅದಕ್ಕೆ ಗಾಯ ಆದರೆ ಏನು ಮಾಡೋದಲ್ವಾ. ನಾನುಂಟಲ್ಲ ನನ್ನ ವೀಡಿಯೋಸಲ್ಲಿ ಏನಾದರೂ ನನಗೆ ಬೇಸರದ ವಿಷಯವನ್ನು ಶೇರ್ ಮಾಡಿದರೆ ಅದಕ್ಕೆ ಸ್ಪಂದಿಸುವವರು ತುಂಬ ಜನರಿದ್ದಾರೆ ಕಮೆಂಟ್ಸ್ ಮೂಲಕ. ಹಾಗೆ ಒಮ್ಮೊಮ್ಮೆ ಆಗ್ತದೆ, ನನಗೆ ಒಂಥರ ರಿಲೀಫ್ ಆಗ್ತದೆ ಏನಾದರೂ ನಾನು ವೀಡಿಯೋದಲ್ಲಿ ಶೇರ್ ಮಾಡುವಾಗ, ನಿಮ್ಮ ಹತ್ರ ಶೇರ್ ಮಾಡುವಾಗ ಮನಸ್ಸಿಗೆ ಏನೋ ನೋವಿದ್ರೂ ಕೂಡ ಅದು ಬ್ಯಾಲೆನ್ಸ್ ಆಗ್ತದೆ ಅದು ಹೇಳೋದ್ರಿಂದ. ಹಾಗೆ ಮತ್ತು ಕೆಲವೊಂದು ನಮ್ಮ ಪರ್ಸ್ನಲ್ ಅಂತ ಇರುವಾಗ ಅದನ್ನು ಪರ್ಸ್ನಲ್ ಆಗಿ ಇಡೋದು ಒಳ್ಳೆಯದು ಅಂತ ನಾನು ಅದನ್ನು ಶೇರ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಂತ ನಾನಿವಾಗ ಖುಷಿಯಾಗಿಲ್ಲ, ಹ್ಯಾಪಿಯಾಗಿಲ್ಲ ಅಂತ ಏನಲ್ಲ, ನಾನು ಖುಷಿಯಾಗಿದ್ದೇನೆ. ನನ್ನ ಒಂದು ಫ್ಯಾಮಿಲಿ ಲೈಫಲ್ಲಿ ಫುಲ್ ಸ್ಯಾಟಿಸ್ಫೈಡ್ ಆಗಿದ್ದೇನೆ, ಏನು ಕೂಡ ತೊಂದರೆ ಇಲ್ಲ. ಆದರೆ ಆ ದುಃಖ ಅಂತೂ ಇದ್ದೇ ಇದೆ ಕೆಲವೊಂದು ವಿಷಯಗಳಲ್ಲಿ. ಹಾಗೆ ಗಂಡ ಚೆನ್ನಾಗಿ ನೋಡ್ತಿಲ್ಲೋ ಹಾಗೆ ಹೀಗೆ ಅಂದ್ಕೊಳ್ಳೋರು ಇರ್ಬೋದು, ಅದೇನಲ್ಲ, ನನ್ನ ಗಂಡ ನನ್ನನ್ನು ಒಳ್ಳೆ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಸಾಕಷ್ಟು ಸಲ ಹೇಳಿದ್ದೇನೆ ಅವರ ಬಗ್ಗೆ ನನಗೆ ಯಾವತ್ತೂ ಕಂಪ್ಲೇಂಟ್ ಇಲ್ಲ ಅಂತ. ನಾನು ನನ್ನ ಅಪ್ಪನ ಹತ್ರ ಸಹ ಯಾವಾಗಲೂ ಜಾಸ್ತಿ ಹೇಳ್ತೇನೆ, ನನ್ನ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಬೇಡಿ, ಯಾಕೆಂತ ಹೇಳಿದರೆ ಅವರಿರುವವರೆಗೆ ನಾನು ಸೇಫ್ ಆಗಿರ್ತೇನೆ ಅಂತ. ಹಾಗೆ ಇನ್ನು ಏನಾದರೂ ಹೇಳುವಾಗ ಮತ್ತೆ ಕತೆ ಮಾಡುವವರು ತುಂಬ ಜನರಿದ್ದಾರಲ್ಲ, ಏನೋ ಇದೆ ಸಮಸ್ಯೆ ಹಾಗೆ ಹೀಗೆ ಅಂತ. ಅವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆ ರೀತಿಯಲ್ಲಿ ನೋಡ್ತಾ ಇದ್ದಾರೆ, ಅದಕ್ಕಿಂತ ಮೇಲೆ ಏನು ಬೇಕಲ್ವಾ. ನಾನು ದೇವರ ಹತ್ರ ಜಾಸ್ತಿಯಾಗಿ ಒಂದೇ ಕೇಳೋದು, ಜಾಸ್ತಿಯಾಗಿ ನನ್ನ ಗಂಡನಿಗೆ ಆರೋಗ್ಯ ಕೊಡಿ ಅಂತ, ಯಾರ ಕೆಟ್ಟ ದೃಷ್ಟಿ ಕೂಡ ಅವರ ಮೇಲೆ ಬೀಳದಿರಲಿ ಅಂತ. ಯಾಕೆಂತ ಹೇಳಿದರೆ ಅವರಿದ್ರೆ ನಾನು, ಅವರಿಲ್ಲದಿದ್ದರೆ ನಾನಿಲ್ಲ ಅಷ್ಟೇ. ಹಾಗೆ ಅಷ್ಟೇ ಹೇಳಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೆ ಕೂಡ ಹ್ಯಾಪಿ ಷಷ್ಠಿ ವ್ರತ. ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿ, ದೇವರ ಅನುಗ್ರಹ ಎಲ್ಲರಿಗೆ ಕೂಡ ಸಿಗಲಿ. ಎಲ್ಲರೂ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರಿ. ಇಷ್ಟು ಹೇಳಿ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.